ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾವು ತುಂಬ ತುಂಬಾ ಚೆನ್ನಾಗಿದ್ದೀವಿ. ಪುಟ್ಟ ಗಂಗಮ್ಮ ನೋಡಿ, ಮತ್ತೆ ವಿಡಿಯೋ ತೆಗಿಯಂಗಾಯಿತು. ಫೋನ್ ಬಂತು, ಅರ್ಧದಲ್ಲಿ ಕಟ್ಟಾಯಿತು. ಫುಲ್ ಹಿತ್ತಾಳಿ ಸಾಮಾನೆಲ್ಲ ಕ್ಲೀನಾಗಿದೆ. ಚೊಂಬು, ದೀಪ, ಮತ್ತು ಮಂಗಳಾರತಿ ತಟ್ಟೆ, ಗಂಟೆ ಎಲ್ಲನೂ. ಅನಿಲಂತೂ ಕೆಲಸ ಬಿದ್ದು ಬಿದ್ದು ಮಾಡ್ತಾವನೆ, ಎದ್ದು ಬಿದ್ದು ಕೆಲಸ ಮಾಡ್ತಾಯಿದ್ದಾನೆ ಅನಿಲು. ಆಮೇಲೆ ಒಂದು ದೇವಸ್ಥಾನಕ್ಕೆ ಗಡಿಯಾರ ತಂದಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಅಜ್ಜಿನ ನಮ್ಮ ಅಜ್ಜಿ.
ಹ್ಞೂ ಹ್ಞೂ ಆಮೇಲೆ ಗಂಗಮ್ಮ ಅವರು ರೆಡಿ ಆಗ್ತಾಯಿದ್ದಾರೆ. ಅಂದರೆ ಹೂವು ಎಲ್ಲ ತೆಗ್ದಾಕಿಟ್ಟಿದ್ದಾರೆ. ಈ ನಿಮ್ಮ ಫೋನ್ ಮೇಲೆ ಫೋನ್ ಮಾಡ್ತಾಳೆ ರೀ. ಗಂಗಮ್ಮ ರೆಡಿಯಾಗಿ ಕುಂತಿದ್ದಾರೆ ಚೆನ್ನಾಗಿ. ಮತ್ತು ಇವರು ಗಂಗಮ್ಮನೂ ರೆಡಿಯಾಗಿ ಕುಂತಿದ್ದಾರೆ. ಇನ್ನೂ ರೆಡಿ ಆಗಿಲ್ಲ. ಫುಲ್ಲು ಹೂವು ಎಲ್ಲ ತೆಗ್ದಾಕಿ ರೆಡಿ ಮಾಡಿ ಕ್ಲೀನ್ ಮಾಡಿಟ್ಟಿದ್ದಾರೆ ಅಷ್ಟೇ. ಆಮೇಲೆ ಇಲ್ಲೊಂದಷ್ಟು ಜನ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ ನೋಡಿ. ನಮ್ಮ ಮೈದ, ನಮ್ಮ ಭಾವ, ಭಾವನ ಮಕ್ಕಳು ಎಲ್ಲರೂ ಇದ್ದಾರೆ ಇಲ್ಲಿ. ಯಾ ಯಮ್ಮ ಫೋನ್ ಮೇಲೆ ಫೋನ್ ಮಾಡ್ತಾನೆ ಅವಳೆ ಅನಿಲ. ಹಾಂ, ಹೊಡೆದ್ಬಿಟ್ಟು ಬಾವಾಗೋ. ಮತ್ತು ಅಲ್ಲಿ ನಿನ್ನೆ ಎಲ್ಲ ಗಂಗಮ್ಮನ ಎಲ್ಲ ಆಫೀಸ್ ರೂಮಲ್ಲಿ ರನ್ನಿಂಗು ಎಲ್ಲ ತೊಳೆದಿಕ್ಕಿದ್ದಾರೆ, ರೆಡಿ ಮಾಡಿದ್ದಾರೆ ನೋಡಿ. ಆಂಜನೇಯ ಸ್ವಾಮಿ ಕೂಡ ರೆಡಿ ಮಾಡವ್ರೆ. ಇದೆಲ್ಲ ಫುಲ್ಲು ಹೂವು.
ఒక ఐదు వందలు ఫోన్ పే కొట్టిరా, మళ్ళీ ఇస్తాను.
ಏಮ್ಮಮ್ಮ?
ఇది అనిల్ గారిని శ్రీకాంత్ గారిని ఒక ఐదు వందలు ఫోన్ పే కొట్టిపోతే మళ్ళీ ఇస్తాను ఐదు వందలు.
ಹ್ಞೂ ಸಾಲ ಹಾಂ. ಇದು ಫುಲ್ಲು ಹೂವು ಅಲ್ಲಿಂದ ಇಲ್ಲಿ ಗಂಟ. తీసిండేవులే.
ಏಯ್ ಯಾಕ ಕುರಿಗಳು ಹೋದ್ರೆ ಇವನ್ಕೊಂದು ಬಾಧೆ. ಹ್ಞೂ ಫೋನಲ್ಲಿ ಬ್ಯುಸಿಯಾಗಿದ್ದಾರೆ ಅಡುಗೆ ಮಾಡೋ ಭಟ್ರು ಫುಲ್ಲು.
చిన్నమ్మ నేనేం రాలేదు. యూట్యూబ్ నా ముందరికి తెచ్చేది.
ಅಡುಗೆ ಮಾಡೋ ಭಟ್ರು ನೀಟಾಗಿಲ್ಲಂತೆ ಪಾಪ, ವಿಡಿಯೋ ತೆಗಿಬೇಡ ಅಂತವ್ರೆ ಪಾಪ.
వంట చేసే అమ్మాయిడా అని చెప్తాను, నీట్గా లేదంట.
ಮೇ ಅನ್ನಮೇ ಮೇದನ್కి కొంచెం అన్నం కలిపేయి.
అందుకే నేను ఆకలేండి. రసమన్నం ఎద్దున.
ಹಾಂ, ಇವಾಗ ಆದಷ್ಟು ವೀಡಿಯೋ ತೆಗ್ದು ಹಾಕ್ತೀನಿ ಫ್ರೆಂಡ್ಸ್. ಆಮೇಲೆ ಸಾಯಂಕಾಲ ಮತ್ತಿನ್ನೂ ಹೋಮ ಎಲ್ಲ ಇದೆ, ಆವಾಗ ಫುಲ್ ವೀಡಿಯೋ ನಿಮ್ಗೆ ಹಾಕ್ತೀನಿ. ಸೊ ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾಯಿದ್ದೀರಾ, ಯಾರ್ಯಾರು ನಮ್ಮ ಚಾನಲ್ ನೋಡ್ತಾಯಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು ಹೊಸ ವೀಡಿಯೋ ನೋಡ್ತಾಯಿದ್ದೀರಲ್ಲ ಎಲ್ಲರಿಗೂ ಧನ್ಯವಾದ. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಅಂತೂ ಇವಾಗ ಹಾಕ್ತಾಯಿದ್ದೀನಿ ಸದ್ಯಕ್ಕೆ. ಇವಾಗ ಏನು ನಡೀತಾ ಇದೆ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲರಿಗೂ ಬಾಯ್.